ಸರ್, ಇದು ಪ್ರಾಪರ್ಟಿ ಏನಿದೆ, ಇದೊಂದು 9 ಎಕರೆ ಪ್ರಾಪರ್ಟಿ ನಮ್ಮದು. ನಮ್ಮ ಅಪ್ಪೋರು ಎಂ ಗೋವರ್ಧನ್ ಅಂತ, ನನ್ನ ಹೆಸರು ಕುಶಾಲ್ ಅಂತ. ಅಪ್ಪೋರ ಹೆಸ್ರ ಮೇಲೆ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ವಿ. 94ರಲ್ಲಿ ಪರ್ಚೇಸ್ ಮಾಡಿದ್ವಿ. 94ರಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡಿರೋ ಪ್ರಾಪರ್ಟಿನ 2004ರಲ್ಲಿ ನಾವು ಒಂದು ಮಾರಾಟ ಮಾಡೋದಕ್ಕೆ ಒಂದು ಅಗ್ರಿಮೆಂಟ್ ಮಾಡ್ತೀವಿ. ಒಬ್ಬರು ಹೆಸರು ಬಿ ಸೀನಾ ಅಂತ, ಆಮೇಲೆ ಒಬ್ಬರು ಮಂಜುನಾಥ್ ಅಂತ. ಒಂದು 73 ಲಕ್ಷ ಪ್ರೈಸ್ಗೆ ಪ್ರಾಪರ್ಟಿ ಮಾರಬೇಕು ಅಂತ ಮಾಡ್ತೀವಿ. ಅವರೊಂದು 20 ಲಕ್ಷ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊತಾರೆ. ಆಮೇಲೆ ಒಂದು 3 ತಿಂಗಳು ಯಾವಾಗ ಅಗ್ರಿಮೆಂಟು ಮುಗಿತಾ ಬರುತ್ತೋ ಅದನ್ನು ವ್ಯಾಲಿಡೇಟ್ ಮಾಡ್ಕೋಬೇಕಂತ ಮತ್ತೆ ಇನ್ನೊಂದು 12 ಲಕ್ಷ ಕೊಟ್ಟು ಮತ್ತೆ ಬಂದು ಎಂಡೋರ್ಸ್ ಮಾಡಿಕೊಂಡು 12 ಲಕ್ಷ ಜಮಾ ಮಾಡಿ ಹೋಗ್ತಾರೆ. ಮಾಡಿಬಿಟ್ಟು ತಗೊಂಡೋಗಿ ಇಟ್ಕೊಂಡು ಆಮೇಲೆ ಇನ್ನೊಂದು ತಿಂಗಳಾದಮೇಲೆ ಬರ್ತಾರೆ. ಬಂದುಬಿಟ್ಟು ಏನು ಹೇಳ್ತಾರೆ, ನಾವು ಪ್ರಾಪರ್ಟಿ ಮಾರೋದಕ್ಕೆ ಸ್ವಲ್ಪ ನಮಗೆ, ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆ ನಮ್ಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ, ನೀವು ಸ್ವಲ್ಪ ಒಂದು GPA ನಮಗೆ ಸೇಲಿಗೆ ಬೇಡ, ನಮಗೆ ಒಂದು ಅಗ್ರಿಮೆಂಟ್ ಮಾಡಿಕೊಡೋಕ್ಕೆ, ಆಮೇಲೆ ಆಫೀಸು ತಿರುಗೋಕ್ಕೆ ಏನಾದರೂ ಎಲ್ಲ ಇದು ಮಾಡ್ಕೊಳ್ಳೋಕ್ಕೆ ನಮಗೊಂದು GPA ಮಾಡಿಕೊಡಿ ಅಂತ ಕೇಳ್ತಾರೆ. ಅದ್ರ ಪ್ರಕಾರ ಅಪ್ಪೋರು ಒಂದು GPA ಮಾಡಿಕೊಡ್ತಾರೆ ಅವ್ರ ಹೆಸ್ರ ಮೇಲೆ. ಆ GPAನ ಒಂದು ಆಧಾರದಲ್ಲಿ ಇಟ್ಕೊಂಡು ಅವ್ರು ಏನು ಮಾಡ್ತಾರೆ, ತಗೊಂಡೋಗಿ ಆ GPAನ ಆಮೇಲೆ ಒಂದು ಆ ಅಗ್ರಿಮೆಂಟ್ ಏನು ಹಳೇದಿರುತ್ತೆ, ಆ ಅಗ್ರಿಮೆಂಟಲ್ಲಿ ಬ್ಯಾಲೆನ್ಸ್ ಇನ್ನೊಂದು 40 ಲಕ್ಷ 43 ಲಕ್ಷ ನನಗೆ ಬರಬೇಕಾಗಿರುತ್ತೆ. ಆ 43 ಲಕ್ಷ ನನಗೆ ಕೊಡಲಾರ್ದಂಗೆ ಅದು ಅಮೌಂಟ್ ಏನಿದೆ ಅವರೇ ಬರ್ಕೊಂಡು ಕೆಳಗಡೆ ಫೋರ್ಜರಿ ಸಿಗ್ನೇಚರ್ ಮಾಡ್ತಾರೆ. ಫೋರ್ಜರಿ ಸಿಗ್ನೇಚರ್ ಮಾಡಿ ಆ ಸಿಗ್ನೇಚರ್ ಆಗಿರೋ ಅಗ್ರಿಮೆಂಟು ಆಮೇಲೆ ಅದು GPA copy ಎರಡೂ ತಗೊಂಡು ಕೋರ್ಟಿಗೆ ಕೊಡ್ತಾರೆ. ಕೋರ್ಟಿಗೆ ಒಂದು ತಪ್ಪು ಸಂದೇಶ ಕೊಡ್ತಾರೆ, ಅಂದರೆ ಫೋರ್ಜರಿ ಡಾಕ್ಯುಮೆಂಟ್ ಹಾಕ್ಬಿಟ್ಟು ಕೋರ್ಟಲ್ಲಿ ಅವರು ಅದ್ರ ಅದನ್ನು ನನ್ನ ವಿರೋಧ ಎಕ್ಸ್ಪಾರ್ಟಿ ಆರ್ಡ್ರ್, ನನಗೆ ಒಂದು ನೋಟಿಸ್ ಬರಲಾರ್ದೆ ಏನೂ ಬರಲಾರ್ದೆ ಅವರವರು ಬಿ ಸಿನ ಮಂಜುನಾಥು ಆಮೇಲೆ ಅವರು BV Srinivas ಅಂತೇಳ್ಬಿಟ್ಟು ಪರ್ಚೇಸ್ ಮಾಡ್ತಾರೆ ಇವರಿಂದ. ಅವರು ಇವರು ಎಲ್ಲರೂ ಮರ್ಜಾಗ್ಬಿಟ್ಟು ಪ್ರಾಪರ್ಟಿ ಇದು ಮಾಡ್ತಾರೆ. ಮಾಡಿದ ಮೇಲೆ ಏನಾಗುತ್ತೆ, ನನಗೆ ಒಂದು 2008ರಲ್ಲಿ ಅವರು ಥ್ರೂ ಕೋರ್ಟು ಕಮಿಷನ್ನು ರಿಜಿಸ್ಟರ್ ಮಾಡಿಸ್ಕೊತಾರೆ ಪ್ರಾಪರ್ಟಿ. ನನಗೆ ಯಾವ ಥರದ ಮಾಹಿತಿ ಇಲ್ಲ. ನನಗೆ ಮಾಹಿತಿ ಇವರು ಚೇಂಜ್ ಮಾಡಿಸ್ಕೊಂಡಿರೋ ಅಂಥ ಒಂದು ಮಾಹಿತಿ ನನಗೊಂದು 3.5 ವರ್ಷದ ಹಿಂದೆ ನನ್ನ ಮಾಹಿತಿಗೆ ಬಂತು. ಅಲ್ಲಿಂದ ನಾನು ಎಲ್ಲ ಅವ್ರು ಏನೇನು ಮಾಡಿದ್ದಾರೆ, ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ ಡಾಕ್ಯುಮೆಂಟ್ ಸ್ವೀಕರಿಸಲಿಕ್ಕೆ ನಾನು ಪ್ರಯತ್ನಪಟ್ಟು ತಗೊಳ್ಳೋಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗಿಲ್ಲ. ಯಾಕಂದರೆ ಗೌರ್ಮೆಂಟ್ ಆಫೀಸಲ್ಲೆಲ್ಲ ಅವರು ಭಾಳ ಇನ್ಫ್ಲುಯೆನ್ಸ್ ಮಾಡಿ ಭಯಂಕರ ಇದು ಇತ್ತು, ಭಾಳ ಪ್ರೆಷರ್ ಇತ್ತು. ನಾನು ಅದನ್ನು ಹೆಂಗೋ ಏನೋ ಮಾಡಿ ಮ್ಯಾನೇಜ್ ಮಾಡಿ ತೆಗೆಯೋದಕ್ಕೆ ಮ್ಯಾನೇಜ್ ಮಾಡಿ ಫೈನಲಿ ತೆಗ್ಸೋದಕ್ಕೆ ನನಗೆ ಒಂದು 2 ವರ್ಷ ಹಿಡೀತು. ಅದು ತೆಗ್ಸಿದ ಮೇಲೆ ನಾನು ಥ್ರೂ ಕೋರ್ಟು ಏನು ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ನಾನು ಕೋರ್ಟ್ಗೆ ಹೋದೆ. ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ತೊಗೊಂಬಂದಿದ್ದೀನಿ. ಈಗ ಅವ್ರು ಮಾಡಿರೋದೆಲ್ಲ ತಪ್ಪು, ಫ್ರಾಡ್ ಡಾಕ್ಯುಮೆಂಟ್ ಆಗಿಬಿಟ್ಟು ನಿಮಗೆ ಇದು ಮಾಡಿದ್ದಾರೆ ಅಂತೇಳ್ಬಿಟ್ಟು ಒಂದು ಇಂಜೆಕ್ಷನ್ ತೊಗೊಂಬಂದಿದ್ದೀವಿ. ಇಂಜೆಕ್ಷನ್ ತೊಗೊಂಬಂದು ಅದೇ ಇಲ್ಲಿ ಟ್ರೆಸ್ಪಾಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ನೋಟಿಸ್ ಬೋರ್ಡ್ ಹಾಕ್ತೀವಿ. ನೋಟಿಸ್ ಬೋರ್ಡ್ ಹಾಕಿದರೆ ನಮ್ಮ ಶಾಸಕರು janardhanreddy ಸಾಹೇಬರು ಆಪ್ತರು ಬರ್ತಾರೆ. ಬಂದುಬಿಟ್ಟು ಆ ಬೋರ್ಡು ಕಿತ್ತಾಕ್ತಾರೆ. ಒಂದು ಸತಿ ಕಿತ್ತಾಕ್ತಾರೆ, ಎರಡನೇ ಸತಿ ಬರ್ತಾರೆ. ನಾನು ಹೇಳ್ತೀನಿ, ಸರ್ ನಾವೇನು ಒಳಗೆ ಬರ್ತಾ ಇಲ್ಲ, ನಾವು ಮಾಹಿತಿಗಾಗಿ ಮಾಡ್ತಾಯಿದ್ದೀವಿ, ಮತ್ತು ಫರ್ದರ್ ಈಗ ಆಗಿರೋ ಥರ ಮುಂದಕ್ಕೆ ಕಾಂಪ್ಲಿಕೇಶನ್ ಆಗೋದು ಬೇಡ, ಬೇರೆ ಯಾರೋ ಮೋಸ ಹೋಗೋದು ಬೇಡ, ಏನೂ ಹೋಗೋದು ಬೇಡ, ಒಂದು ಇನ್ಫಾರ್ಮೇಷನ್ಗಾಗಿ ಇರಲಿ, ನಾವೇನು ಇದು ಮಾಡ್ತಾಯಿಲ್ಲ, ಕೋರ್ಟಲ್ಲೇ ತೀರ್ಮಾನ ಆದಮೇಲೆ ಮಾಡೋಣ ಅಂತ ನಾವು ಹೇಳ್ತೀವಿ. ಹೇಳಿದ ಮೇಲೆ ಅವ್ರೇನಂತಾರೆ, ಕೋರ್ಟ್ ತೀರ್ಮಾನ ಅವೆಲ್ಲ ನಮಗೆ ಬೇಕಾಗಿಲ್ಲ, ನೀನು ಸುಪ್ರೀಂ ಕೋರ್ಟಿಂದ ಆರ್ಡರ್ ತೊಗೊಂಬ, ನಾವು ಕಾಲಿಡೋಕೆ ಬಿಡೋಲ್ಲ ಅಂತ ಅಲಿಖಾನ್ ನನಗೆ ವಾರ್ನ್ ಮಾಡ್ತಾರೆ. ನೀನು ಹೆಂಗೆ ಮಾಡ್ತೀಯ ನೋಡ್ತೀನಿ, ನೀನು ಹೆಂಗೆ ಒಳಗಡೆ ಬರ್ತೀಯ ನೋಡ್ತೀನಿ, ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಇದು ಮಾಡ್ತಾಯಿದ್ದಾರೆ. ಇದರಲ್ಲಿ ಎರಡು ಥರ ಆಸ್ಪೆಕ್ಟ್ ಇದೆ ಸರ್. ಒಂದು, ಅವ್ರ ಹೆಸ್ರ ಮೇಲೆ ಆದಂಗೆ ಡಾಕ್ಯುಮೆಂಟ್ ಈ 2-3 ವರ್ಷದವರೆಗೆ ಪ್ರಾಪರ್ಟಿಯಲ್ಲಿ ಏನೂ ಡೆವಲಪ್ಮೆಂಟ್ ಇಲ್ಲ, ಪ್ರಾಪರ್ಟಿ ಹೆಂಗಿತ್ತು ಹಂಗೆ ಇತ್ತು. ಯಾವಾಗ ನಾವು ಅಲ್ಲಿ ಹೋಗಿ ಸರ್ಟಿಫೈಡ್ ಅಂತ ಹೇಳ್ಬಿಟ್ಟು ಕೋರ್ಟಲ್ಲಿ ಅಪ್ಲೈ ಮಾಡ್ತೀವಿ ಡಾಕ್ಯುಮೆಂಟ್ಸು, ಅವತ್ತಿಂದನೇ ಇಲ್ಲಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೆ ಯಾರೂ ಇಲ್ಲ ಇಲ್ಲಿ. ಒಂದು ಪಾಯಿಂಟು. ಎರಡನೇ ಪಾಯಿಂಟು, ಅವ್ರ ಹೆಸ್ರ ಮೇಲೆ ಆಗಿದೆ ಅನ್ನೋ ಒಂದು ಮಾಹಿತಿನೂ ನಂಗೆ ಸಂದೇಶ ಬಂದಿರೋದೇ ನನಗೆ ಒಂದು 2023ಯಲ್ಲಿ ಬಗಲಿಗೆ ಯಾರೋ ಒಂದು ಅಗ್ಬಸ್ತಿಗೆ ಹಾಕ್ಕೊಂಡಿದ್ರು. ಈಗಲೂ ನನ್ನ ಹೆಸ್ರ ಮೇಲೆ ಪಾಣಿ ಇದೆ. ಅವರು ಪಾಣಿ ಖಾತಾ ಚೇಂಜ್ ಮಾಡಿಸ್ಕೊಳ್ಳಾರ್ದಕ್ಕೆ ಒಂದು ಉದ್ದೇಶ, ಸ್ಟ್ರಾಂಗ್ ಆದ ಉದ್ದೇಶ ಏನಪ್ಪ ಅಂದರೆ, ನನಗೆ ಮಾಹಿತಿ ಸಿಗುತ್ತೆ ಅಂತ, ಈ ಪ್ರಾಪರ್ಟಿಯಲ್ಲಿ ಟ್ರಾನ್ಸಾಕ್ಷನ್ ನಡೆದಿದೆ ಅಂತ ಮಾಹಿತಿ ಸಿಗುತ್ತಂತಲೇ ಅದನ್ನು ಇದು ಮಾಡಿದ್ದಾರೆ. ನನ್ನ ಹೆಸ್ರ ಮೇಲೆ ಪಾಣಿ ಇದೆ ಸರ್. ECಯಲ್ಲಿ ನಾವೇ ಇದ್ದೀವಿ. ಈಗ ಏನಾಗಿದೆ, ಇದು ಪಾರ್ಟ್, ಇದು ಒಂದೇ ಪ್ರಾಪರ್ಟಿ ಅಲ್ಲ ಸರ್, ಇದೆಲ್ಲ ಪಾರ್ಟಿಷನ್ ಆಗಿರೋದು. ಇವಾಗ ಅವತ್ತಿನ 94 ಅಲ್ಲಿ ನಮ್ಮಿದೆ ಇದೆ. ಆಮೇಲೆ ಇವರು BV Srinivas, ನಾವು ಮೊನ್ನೆ ಮಾಹಿತಿ ಬಂದಾಗ BV Srinivas ಹೆಸ್ರ ಮೇಲೆ ಇದು ಆಗಿದೆ ಅಂತ ಹೇಳ್ಬಿಟ್ಟು ECL ಅಂತೂ ನಮ್ಗೆ ಕಂಡು ಬಂದಿಲ್ಲ. ಆಮೇಲೆ ಮೊನ್ನೆ ಅಲಿಖಾನ್ ಬಂದು ನಮ್ಗೆ ಏನು ಹೇಳ್ತಾರೆ, ಇವಾಗ BV Srinivas ನೀವು ತಂದಿರೋ ಸ್ಟೇ ಅವ್ರ ಹೆಸ್ರ ಮೇಲೆ, ನೀವು ಅವ್ರನ್ನ ಹೋಗಿ ಏನಾದರೂ ಮಾತಾಡ್ಕೊಳ್ಳಿ, ಈಗ ಇರೋದು ಯಾರ ಹೆಸ್ರ ಮೇಲೆ ಅಂತ ಕೇಳಿ, ಅವಾಗ ನನಗೆ ಕೀರ್ತಿ ರೆಡ್ಡಿ ಹೆಸ್ರ ಮೇಲೆ ಇದೆ ಅಂತ ಹೇಳ್ಬಿಟ್ಟು ನನಗೆ ನಾಲೆಜ್ ಬಂದಿದೆ. ಬಿಟ್ಟರೆ ಅಲ್ಲಿವರೆಗೆ ನನಗೆ ಅವ್ರ ಹೆಸ್ರ ಮೇಲೆ ಟ್ರಾನ್ಸ್ಫರ್ ಆಗಿರೋದು ನನ್ನ ಮಾಹಿತಿ ಇಲ್ಲ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.